ಹಲೋ ಫ್ರೆಂಡ್ಸ್, ಎಂಚ ಉಲ್ಲರ್? ಇನಿ ಸ್ಪೆಷಲ್ ಆದ್ ಚಟ್ನಿ ಮಲ್ಪುಗ ಹೋಟೆಲ್ ಸ್ಟೈಲ್ಡ್. ಏನ ಪೂರ ಬೋಡು ಪಂತೂಕ: ತಾರೈ, ಒಂತೆ ಕೊತ್ತಂಬರಿ ಸೊಪ್ಪು, ಕಿನ್ನ ಶುಂಠಿ, ರಡ್ಡ್ ಕಾಯಿ ಮುಂಚಿ, ಚೂರು ಪುಳಿ, ಮೂಜೆ ಸಳದಾತ್ ಬೆಳ್ಳುಳ್ಳಿ ಗೆತೊಂದೆ, ಉಪ್ಪು ಬೊಕ್ಕ ಶೇಂಗಾ ಬೀಜ. ಶೇಂಗಾ ಬೀಜ ಪೊತ್ತುದು ಐತ ಸಿಪ್ಪೆ ಗೆಪ್ಪೊಡು. ಕಡಲೆ ಬೀಜ ಐತ ಸಿಪ್ಪೆ ಗೆತ್ತುದು ಪತೊಂಬರೊಡು. ನೆಕ್ಸ್ಟ್ ಉಂದೆನ್ ಪೂರ ನಮಕ್ ಗ್ರೈಂಡ್ ಮಲ್ಪರೆ ಉಂಡು. ಇತ್ತೆ ಗ್ರೈಂಡ್ ಮಲ್ತ್ ಪತರ್ಕ. ಕ್ವಾಂಟಿಟಿ ಜಾಸ್ತಿ ಬೋಡಂಡ ಜಾಸ್ತಿ ಪಾಡೊನ್ನೆ, ಖಾರ ಪೂರ ತೂದು. ತೂಲೆ, ಇತ್ತೆ ನೆಕ್ಕ್ ಒಂಜಿ ಶೋಕುದ ಒಗ್ಗರಣೆ ಕೊರ್ಕ. ಒಗ್ಗರಣೆಗ್ ರಡ್ಡ್ ಮೂಜಿ ರಡ್ಡ್ ಸ್ಪೂನ್ ದಾತ್ ಎಣ್ಣೆ, ಕೆಂಪು ಮುಂಚಿ, ಸಾಸಿಮಿ, ಕಡಿಪತ್ತ, ಬೆಳ್ಳುಳ್ಳಿ ಬೊಡ್ಚಿ. ತೂಲೆ, ಲಾಯ್ಕ್ ಮಲ್ತುದು ಒಗ್ಗರಣೆ ಪಾಡೊಡು. ಶೋಕ್ ಆಪುಂಡು, ನಿಗಲ್ಲ ಟ್ರೈ ಮಲ್ಪುಲೆ, ಎಡ್ಡೆ ಆಪುಂಡು. ದೋಸೆಗ್, ಇಡ್ಲಿಗ್ ಪೂರ ಐಕ್ಲ ಎಡ್ಡೆ ಆಪುಂಡು. ಓಕೆ, ನೆಕ್ಸ್ಟ್ ತಿಕ್ಕುಗ. Bye friends, take care, thanks for watching.